ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತ್ತೆ ನಿನ್ನ ಜೋಡಿ ಮಾತಾಡೋದೈತಿ. ಹುಡುಗಿ ಎಲ್ಲಿ ಸಿಗತ್ತೆ ನಿನ್ನ ಜೋಡಿ ಮಾತಾಡೋದೈತಿ.
ನಿನ್ನ ಮಾರಿ ನೋಡಂಗ ಆಗತಿ, ನಿನ್ನ ಮಾರಿ ನೋಡಂಗ ಆಗತಿ. ಹೇಳು ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಹೇಳು ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಹಂಗಿನ ಬಂಧನದೊಳಗಾಕಿರತಿ, ಬಿಡಬಾ ನನ್ನ ಸಂಗಾತಿ. ಹಂಗಿನ ಬಂಧನದೊಳಗಾಕಿರತಿ, ಬಿಡಬಾ ನನ್ನ ಸಂಗಾತಿ. ನಿಜ ಹೇಳತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ನಿಜ ಹೇಳತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ವಾ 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 ವಾ, ಏನು ಫಿಗರ್ ರೀ, ಏನು ಫಿಗರ್ ರೀ ಅವನ ಅವನ. ಅಲ್ಲಿ ಆ ಮಗನ ಶ್ಯಾಮ್ ನೋಡಾಕಂತ ಬಂದ್ರ ಈ ಕಡೆಯಿಂದ ಹಂಗ ನವಿಲ್ ನಂಗ ನಾಚ ಕುಡಿಯೋದಿತ್ತ ಬರಾಕ್ ಐತೈತ್ರಿ ಬೋರಂಗಿ. ಬರ್ಲ ಬರ್ಲ.
ಗಡಿಬಿಡಿ ಮಾಡಿ ಬಾರನೆ ಹುಡುಗಿ ಆಡನು ಚಿನಪಾನಿ. ಗಡಿಬಿಡಿ ಮಾಡಿ ಬಾರನೆ ಹುಡುಗಿ ಆಡನು ಚಿನಪಾನಿ. ಆಡನು ಚಿನಪಾನಿ ಊರಾಗ ಹತ್ತನ ಚಿಮಣಿ. ಆಡನು ಚಿನಪಾನಿ ಊರಾಗ ಹತ್ತನ ಚಿಮಣಿ. ಗಡಿಬಿಡಿ ಮಾಡಿ ಬಾರನೆ ಹುಡುಗಿ ಆಡನು ಚಿನಪಾನಿ. ಗಡಿಬಿಡಿ ಮಾಡಿ ಬಾರನೆ ಹುಡುಗಿ ಆಡನು ಚಿನಪಾನಿ. ಆಡನು ಚಿನಪಾನಿ ಊರಾಗ ಹತ್ತನ ಚಿಮಣಿ. ಆಡನು ಚಿನಪಾನಿ ಊರಾಗ ಹತ್ತನ ಚಿಮಣಿ.
ಬಂದ್ರ ಮಾವನ ಬುಲೆಟ್ ಗಾಡಿ ಕೆಳ ಪಟ್ಟ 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 ಕೆಳ ಪಟ್ಟ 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 ಪಟ. ಕಾಲೇಜ ಹುಡುಗರ ಬಿಗಿ ಬಿಗಿ ನೋಡ್ತಾರ, ಮನದಾಗ ಕೈತಿ ದಟ್ಟ ದಟ್ಟ ದಟ್ಟ, ಮನದಾಗ ಕೈತಿ ದಟ್ಟ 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 ದಟ್ಟ. ಹೇಳು ಮಾವ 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 ಬುಲೆಟ್ ಮಾವ. ಹೇಳು ಮಾವ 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 ಬುಲೆಟ್ ಮಾವ.
ಪೋರಿ ಹಾಡ ಕೇಳ ನನ್ನ ಚುಟು ಚುಟು ಅಂತೈತಿ. ಹುಬ್ಬಳ್ಳಿ ಪೋರಿ ಹಾಡ ಕೇಳ ಚುಟು ಚುಟು ಅಂತೈತಿ. ನೀನಾದ ಬ್ಯಾಡ ನಾರೆ ಮಾತುಂಡಾನಗಲ್ಲದ ಪೋರಿ, ನೀನಾದ ಬ್ಯಾಡ ನಾರೆ ಮಾತುಂಡಾನಗಲ್ಲದ ಪೋರಿ.
ಕೊಡು ಚಿನ್ನ ಮಲಕೆ ಗೋಕಕ್ಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ. ಗೋಕಕ್ಕ ಕರೆದನ್ನ ಬೆಳಕವ ಕಿಂಗ ತಿಂದಿದ್ದು ನೆನಪಿಲ್ಲ. ವಿನಯಕ ಪಾಸ್ಪೋರ್ಟ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರಕಲ್ಲ ಪಾನಿಪುರಿ ಬೇಲಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದ್ದನ್ನೆಲ್ಲ ಅಗಸೇನಂತ ತಿಳ್ಕೊಬೇಡ ನನ್ನ ಹುಡುಗ. ಕೇಳ ಹುಡುಗ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರ ಮುಟ್ಟದ ನಾನಿನ್ನ ಬಿಡುವುದಿಲ್ಲ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ. ಹುಬ್ಬಳ್ಳಿ ಹುಡುಗಿ ಹಳ್ಳಿ ಊರಿನ ಹುಡುಗ, ಹುಬ್ಬಳ್ಳಿ ಹುಡುಗಿ ಹಳ್ಳಿ ಊರಿನ ಹುಡುಗ, ಹುಬ್ಬಳ್ಳಿ ಹುಡುಗಿ ಮನದಾಗ ಏನೇನು ಆಗತೈತಿ, ಹುಬ್ಬಳ್ಳಿ ಹುಡುಗಿ ಮನದಾಗ ಏನೇನು ಆಗತೈತಿ.
ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದೆ ಹುಡುಗ ಬಾದಾಮಿ ಕ್ರಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದೆ ಹುಡುಗ ಬಾದಾಮಿ ಕ್ರಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತಿ ಮನಸ್ಸಿಗಾತ ತ್ರಾಸ. ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರೋ ದಾರಿ ಹೆಣ. ಓ ಓ ಓ ಹೋ, ಹೋ, ಆ ಆ ಆಹಾ.
ಏನು ಚಂದ ಕಾಣುತ್ತಿದೆ ಯಾವ ಹೆಣ್ಣ, ಮಿಂಚುತ್ತಾವ ಹುಡುಗಿ ನಿನ್ನ ತುಟಿ ಬಣ್ಣ. ಏನು ಚಂದ ಕಾಣುತ್ತಾವ ಯಾವ ಹೆಣ್ಣ, ಮಿಂಚುತ್ತಾವ ಹುಡುಗಿ ನಿನ್ನ ತುಟಿಯ ಬಣ್ಣ.
ಹೋಗೋ ಇನ್ನೊಂದು ಇದ್ಯಾವ್ದ್ರಿ ಇದು ಪಿಸಾಚಿ? ಹೋದೆ ಗವಾಕ್ಷಿ ಅಂದ್ಬಿಟ್ಲೆ ಬಂದೆ ಪಿಸಾಚಿ ಅನ್ನೋ ಕಾಣಕತ್ತಲ್ಲ.
ಯಾವ್ದಿರ್ಬೇಕಿದು?
ನಮಸ್ಕಾರ ರೀ ಮೇಡಮ್, ನಮಸ್ಕಾರ. ನಿಮ್ಗ ಮಾಡಕ್ ಹತ್ತೀನಿ ರೀ, ನಿಮ್ಗ ಮಾಡಕ್ ಹತ್ತೀನಿ.
ಏನದು ಮಾಡೋದು?
ಅದ ರೀ ನಮಸ್ಕಾರ.
ಹೆಂಗಂದ್ರ ನಾ ಬ್ಯಾರನ ತಿಳ್ಕೊಂಡಿದ್ದೆ.
ನೀ ಏನು ಬೇರೆ ತಿಳ್ಕೊಂಡಿದ್ದೆ?
ಏನು ಇಲ್ಲ ಬಿಡ್ರಿ.
ಈಗಿನ ಹುಡುಗಿಯರ ಕತ್ತಿನದ ನೋಡ್ರಿ.
ಹಾ,
ನಾವ್ ಏರ ಮಾತಾಡ್ತೀರ ಗಂಡ ಹುಡುಗರ, ಇವ್ರ ಏರ ಬ್ಯಾರನ ತಿಳ್ಕೊತಾರ.
ಬಂದ್ ಬಂದ್ ಗುಟ್ಲೆ ಹಂಗ ಮಾಡಾಕ್ ಚಾಲೂ ಮಾಡಿದ್ರಿ.
ನಾವ್ ಹಂಗಾರಿ.
ಇನ್ನು ಮುಂದ ಐತ್ ನಿಮ್ಮ ಕತಿ. ಹಂಗ ಬಂದ್ ಗುಟ್ಲೆ ಮಾಡಾಕ ಎದ್ದ ಬಿಡ್ತಲ್ರಿ ನಿಮ್ಮದು.
ನಿಮ್ಮತ್ತ ಹುಡುಗಿಯರ ಬರೋದು ನೋಡಿ ಅಂದ್ರ ನಂದಿದ್ ಎಲ್ಲ ನಿಲ್ತೈತಿ, ಎದ್ದ ನಿಲ್ತೈತೆ.
ಆ ಏನ್ರಿ ಅದು ಎದ್ದ ನಿಂದ್ರದ್ ನಿಮ್ಮದು
ಕೈ ರೀ ಕೈ.
ಕೈಯ?
ಯಾಕಂದ್ರ ನಿಮ್ಮತ್ತ ಹುಡುಗಿಯರಂದ್ರ ಬಾಳ ಪ್ರೀತಿ ರೀ, ಬಾಳ ಪ್ರೀತಿ.
ಏನಾಗತ್ತ? ಹೌದಾ?
ಅದಕ್ ನಮ್ಮ ಮನಸ್ಸು ಏನಂತೈತಿ ಗೊತ್ತೈತಿ ಅನ್ರಿ?
ಏನಂತ
ಯಾವಾಗ ಮಾಡಿನೋ ಯಾವಾಗಿಲ್ಲ, ಯಾವಾಗ ಮಾಡಿನೋ ಯಾವಾಗ ಲಕ್ಷ ಮಾಡ್ತೈತ್ರಿ ಅವನ ಅವನ.
ಗೊತ್ತಿಲ್ಲ ನನಗ. ನಿಮ್ಮಂತ ಗಂಡಸರು ಎಲ್ಲಾರ ಬೆಳಗ್ ಬೆಳಗ್ಗೆ ಬಂದ್ ಗುಟ್ಲೆನ ಮಾಡ್ತಾರ, ಒಮ್ಮೆ ಮಾಡ್ತಾರ, ವಾಪಸ್ ನಾವ್ ಮಾಡಂದ್ರು ಮಾಡಂಗಿಲ್ಲ. ಗೊತ್ತಿಲ್ಲನ ನಿಮ್ಮಂತ ಗಂಡಸರು ಬುದ್ಧಿ ನನಗ.
ಏ ಹುಡುಗಿ, ಏ ಹುಡುಗಿ, ಏನ್ ತಕೋ ಮಾತ.
ಯಾಕನ
ಒಂದ್ ಸಲ ನಾ ಮಾಡಾಕ್ ಹಿಡದ್ನಿ ಅಂತಂದ್ರ ನೀನಾಗ ನಿನ್ನ ಸಾಕು ಬಿಡೋ ಮಾರಾಯ ಅಂದ್ರು ಅಲ್ಲಿ ತನಕ ಬಿಡು ಮಗಾನ ಅಲ್ಲ, ಮಾಡವ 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 ಮಾಡವ.
ನೋಡಿದ್ರ ಗೊತ್ತಾಗತ್ತ, ಮಾಡಿ ಮಾಡಿ ಹಿಂಗ ಆಗಿನಿ ಅಂತ ಹೇಳಿ. ಯಾರ ಭೇಟಿಯಾಗಿದ್ ಯಾರ ನೋಡಿದ್ ಹೇಳದ
ಇಲ್ರಿ, ನೀವು ದಾರ್ಯಾಗ ಬರುವಾಗ ಏನೋ ಒಬ್ಬ ಹೆಂಗ್ ವಯಸ್ಸಿನ ಹುಡುಗ ಭೇಟಿ ಆಗಿದ್ದೇನ?
ಅಲ್ಲ. ಬರ್ಬೇಕಾದ್ರ ಊರ್ ಮಂದಿ ನೋಡ್ಕೊಂತ ನಿಂದಿರ್ಬೇಕ ಅಣ್ಣನ, ನನಗೇನ್ ಗೊತ್ತು?
ಅಟ್ಯಾಗ ಸಿಟಿ ಬರ್ತೀರಿ ಮೇಡಮ್. 4 ತಿಂಗಳಾತ್ರಿ ಆ ನನ್ನ ಮಗ ನನ್ನ ಕೈಗೈ ಸಿಗಾಕ್ತ ಯಾರಿಲ್ಲ.
ಯಾರೀ ಅವ?
ಅದಕ್ಕ ಬಾ ನಿಮ್ ಕೈಯ ಭೇಟಿ ಆಗಿದ್ದಾನ ಅಂತ ಕೇಳ್ರಿ.
ಅಲ್ಲ, ಯಾರೀ ಅವ್ರು? ನಿಮಗ್ ಭೇಟಿ ಆಗಿರ್ಲಿಲ್ಲ ಅಂದ್ರ ನಾ ಏನ್ ಮಾಡ್ಬೇಕು?
ನೀವೇನು ಮಾಡ್ಬೇಕಾಗಿಲ್ರಿ. ಆ ನನ್ನ ಮಗ ಶ್ಯಾಮ್ ಏರ ಭೇಟಿ ಆಗಿದ್ದೇನಂತ ಕೇಳ್ರಿ.
ಆ ಏನಂದಿ?
ಅವರಿ ಶ್ಯಾಮ
ಶ್ಯಾಮ? ಓಹೋ, ಶ್ಯಾಮ ಅಂದ್ರ ಶ್ರೀಮಂತ ಸಾವ್ಕಾರ್ ಶ್ಯಾಮ ಏನ್ರಿ?
ಶಿವರಂತ ಸಾಪರ್ ಶ್ಯಾಮ ಅವ್ಯಾವ ನನ್ನ ಮಗ ರೀ? ಅಲ್ರಿ, ಊರ್ ತುಂಬ ಸಾಕಾರ ಶ್ಯಾಮ ಅಲ್ರಿ ಅವ. ಊರ್ ತುಂಬ ಸಾಲ ಮಾಡಿ ಸೂಪರ್ ನನ್ನ ಮಗ ಅವ, ಸೂಪರ್ ನನ್ನ ಮಗ.
ಏ ಮುಚ್ಚ್ರಿ ಬಾಯ್ನ, ಏನ್ ಮಾತಾಡ್ತೀರಿ? ಶ್ಯಾಮ ಅಂದ್ರ ಏನಂತ ತಿಳ್ಕೊಂಡ್ರಿ ನೀವು? ಸಾವಿರ ಹಳ್ಳಿಗೆ ಸರ್ದಾರ ಅಷ್ಟಲ್ರಿ, ಎಲ್ಲಿ ಬೇಕಾದಲ್ಲಿ ಹಣವಂತದನವ, ರಾಜಕಾರಣಿಗೆ ರೊಕ್ಕ ಕೊಟ್ಟ ರಾಜ್ಕುಮಾರ್ ಅದಾನವ.
ಊದೋ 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 ಎಲ್ಲವ್ವ ನಿನ್ನ ಹಾಲು ಕೂದೋ ಊದೋ. ಏ ಯವ್ವ, ಯಾರು ಉಗುಳಾಕೈತೆ ಯವ್ವ, ಯಾರು ಉಗುಳಾಕೈತೆ?
ನಿಮ್ಮನ್ನಲ್ಲ, ಆ ಶಾಮಣ್ಣ.
ಬಹುಶಃ ಏನ್ ಮಾಡ್ಯಾನ ಗೊತ್ತೈತೆ ನಮ್ಮ ಮಗ ಅವ?
ಏನ್ ಮಾಡ್ಯಾನ್ರಿ?
ಹುಂಚಿ ಜಗಳಿ ಜಜ್ಜಿ ಬಾಯಾಗ ಕೊಟ್ಟ ಶೀಪ್ಕೋತ ನಿಲ್ಲ ಅಂತ ಹೇಳ್ಬೇಕು ನಿನಗ, ಅದಕ್ಕೆ ಮಾಡತ್ತೀನಿ.
ಸುದ್ದಾತ್ ಬಿಡ್ರಿ, ಇವನು ಅವನ್ ಲೆಕ್ಕಕ್ಕ ಸೇರ್ದಂಕ ಅಂತಾನ. ಹೋಗ್ಲಿ ಬಿಡ್ರಿ. ಅಂದಂಗ ನಿಮ್ ಹೆಸರು ಏನಂತ ಹೇಳ್ಬೋದಲ್ಲ?
ನನ್ನ ಹೆಸರ ಶ್ರೀರಾಮಚಂದ್ರ ರಾಮ ಅಂತ ನನ್ನ ಹೆಸರ.
ನಿಮ್ಮದ ಓಹೋ, ರಾಮ, ರಾಮಾಯಣದ ರಾಮನ ಹೆಸರೇನ್ರಿ ನೀವು? ಇವ ರಾಮ, ಅವ ಶ್ಯಾಮ. ಸುದ್ದಾತ್ ಬಿಡ್ರಿ, ಹೋಗ್ಲಿ ಬಿಡ್ರಿ. ಅಂದಂಗ ನಿಮ್ಮದು ಎಷ್ಟು ಉದ್ದೈತಿ, ಎಷ್ಟು ದೊಡ್ಡದೈತಿ ಹೊಲ? ಹೊಲ ಬಂಗಾರ ಏನೈತಿ ಹೇಳ್ರಿ ಒಂದ್ ಸ್ವಲ್ಪ ಬಿಡಿಸಿ.
ಹಿಂಗೈತ್ರಿ ನೀವು?
ಏ ಫುಲ್ ಬಿಸಿ ಈಗ ನಾವು ಒಟ್ಟ ಖಾಲಿ ಇಲ್ಲ.
ನಾ ಬ್ಯಾರೆ ತಿಳ್ಕೊಂಡಿದ್ನೇಳ.
ಏನಂತ?
ಬೆಳ್ಳಿ ಬಂಗಾರ ಇರ್ಲಿ ಬಿಡ್ರಿ, ನಂದು ಉತ್ತಂದ್ 3 ಪಡಿ ಶಿಳನ್ ಹೊಲ ಐತ್ರಿ, ಅದಕ್ಕ ಕಬ್ಬು ಹಚ್ಚಿನ್ರಿ. ಅವನ ಈ ವರ್ಷ ಸರಿ ಮಳಿ ಆಗ್ಲಾರ್ಕ್ರಿ, ಬರೀ 3 ಗಣಿಕ ಕಬ್ಬು ಬೆಳ್ದೈತ್ರಿ. ಆ ಕಬ್ಬಿನ ಹಂಗ ಗೊತ್ತೈತಿ ಅನ್ರಿ, ಆ ಹೊಲಕ್ಕ ಕರಿಕ ಬಾಳ ಐತ್ರಿ. ಆ ಕರಿಕ ಹಾಕ್ಸಕ್ ಅವನ 3 ಗಣಿಕೆ ಬೀಳ್ಬೇಕ್ರಿ ಕಬ್ಬು.
ಯಾಕ್ರಿ ಹೊಲಕ್ ಯಾಕ ಬಾಳ ಕರಕಿ ಬೆಳ್ಸಿರಿ ನೀವು? ಅಲ್ಲ, ಮತ್ ನೀವು ಹೊಲ ಯಾರಿಗಾರ ಕೊಡ್ತೀರೋ ಏನ್ರ ಲಾವಣಿ ಹಂಗ ಏನ್ರ ಮಾಡಾಕತ್ತೀರಿ ಮತ್ತ? ನೋಡ್ರಿ, ನೀವು ಒಟ್ಟ ನಿಮ್ಮ ಹೊಲಕ್ಕ ಕಬ್ಬು ಹಚ್ಚಿರ ಅಂದ ಮ್ಯಾಲೆ ಅದಕ್ಕ ಯಾರಿಗಾರ ಆಳ್ ಹಚ್ಚಿ ಸ್ವಲ್ಪ ಕರಕಿ ತೆಗಸ್ಬೇಕಿಲ್ರಿ ಮತ್ತ?
ಅದ್ರ ಮಾತ್ರ ಕೇಳಬ್ಯಾಡ್ರ.
ಯಾಕನ?
ಹುಟ್ಟಿದ ದೊಡ್ಡ ಮಗ ಆದ್ರು ಇನ್ನು ಮಟ ಒಂದು ಆಳ ಹಚ್ಚಿಲ್ಲ ನೋಡ್ನ. ನಮ್ ಕರಿಕೆ ನಾವು ಹಸಿರು ಮಾಡಿಕೋತ ನಡ್ದು ಅಂದಂಗ ಹೋದ್ ಬಿಡ್ರಿ.
ಹೌದಾ?
ನಿಮ್ಮದ್ ಎಟ್ಟೈತ್ರಿ ಹೊಲ?
ನಮ್ದು 1 ಎಕರೆ ಐತ್ ನೋಡ್ರಿ. ಅದು ಮೂರ್ ಮೂಲಿ ಮಟ್ಟಿ ಹೊಲ ರೀ ನಮ್ಮದ. ಕೇಳತ್ತೀರೇನ? ಅವನು ನಮ್ಮ ಹೊಲ್ದಾಗ ಮೊಣಕಾಲ್ ಮಟ್ಟ ಕರಿಕಿ ಕಸ ಬಾಳ್ ಬೆಳೆದ್ ಬಿಟ್ಟೈತ್ರಿ. ಅದಕ್ಕ ಯಾರ ನಿಮ್ ಅಂತಾರ ಸಿಗ್ತಾರಂತ ಹೇಳಿ ಅವ್ರಿಗೆ ನೀರ್ ಬಿಟ್ಟು ಹಸನು ಮಾಡಿ ಹೊಲ ಪಾಲನೆ ಮಾಡಿ ಕ್ಯಾಟ ಏನ್ರ ಮಾಡಿದ್ರಂದ್ರ ಅವ್ರಿಗೆ ಕೊಡ್ಬೇಕಂತ ಮಾಡಿ ನೋಡ್ರಿ. ನಂದು ಮೂರ್ ಮೂಲಿ ಹೊಲ.
ಹೌದೇನ್ರಿ? ಹಂಗಾರ ಹಿಂಗ ಮಾಡ್ರಲ್ಲ, ನೀವು 3 ಮೂಲಿ ಹೊಲದ ಬೈಟಾಗ ನನ್ನ 3 ಇಂಚಿನ ಬೋರ್ ನೀರ್ ಐತ್ರಿ.
ಹೆಂಗ?
ನಿಮ್ಮ 3 ಇಂಚಿನ ಹೊಲ ನನಗ್ ಕೊಡ್ತು ಒಯ್ದಿರ ಅಂದ್ರ ನಾವು ಗಳೆ ಹೊಡೆದ್ ಬೀಜ ಬಿತ್ತಿ ನೀರು ಬಿಟ್ಟು ಬೆಳೆ ತೆಗೆದು ಕೊಡ್ತೀವಿಲ್ಲ, ಏನಂತೀರಿ?
ಗಳೆ ಹೊಡೆದು ಬೀಜ ಬಿತ್ತಿ ಬಿಟ್ಟು
ಕೊಡ್ತೀರ ನಿಮ್ 3 ಮೂಲಿ ಹೊಲ ನಾವ್ ಮಾಡಾಕ?
ಕಬ್ಬಿಗೆ ಬಿಡ್ತೀರೇನ್ರಿ?
ನೀವು ಬಿಡಕ್ ಚಾಲೋ ಅದಿರಿ ಅಂದ್ಮ್ಯಾಲೆ ನಾವು ರೆಡಿನದೀವಿ ಮತ್ತ ನಮ್ ಹೊಲಕ್ ಮಾಡಿಸ್ಬೇಕು.
ಕಬ್ಬಿಗೆ ಬಿಡ್ತೀರೇನ್ರಿ?
ಮತ್ತರ ಹಂಗ್ಯಾಕ್ ತಡ ಬರ್ರಿಲ್ಲ ಒಬ್ಬತ್ತ.
ಏನ ಇದ್ರು ಇಲ್ಲೇ ನಮ್ ತಿಂಡಿ. ಹೌದಾ? ಎಬಸ್ ಎಬಸ್.
ನಿಜ ಹೇಳತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಬಿಟ್ಟು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಲಿತಿ. 1 2 3 4.
ಕಣ್ಣಿಗೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿಗೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನು ಗೆಳತಿ, ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನು ಗೆಳತಿ. ಇದು ಹೇಳಾತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಇದು ಹೇಳಾತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಬಿಟ್ಟು ನೀ ಹೆಂಗ ಇರತಿ, ಈ ಜೀವನ ಹೇಗೆ ಕಲಿತಿ, ನನ್ನ ಬಿಟ್ಟು ನೀ ಹೆಂಗ ಇರತಿ, ಈ ಜೀವನ ಹೇಗೆ ಕಲಿತಿ. ವಜ್ರದಂತ ನಮ್ಮಯ ಪ್ರೀತಿ, ಇದಕ್ಕೆ ಕೆಟ್ಟವರ ಕಲ್ಲ ಬಿದ್ದೈತಿ, ಮರದಿಗಂಜಿ ಮರೆಯಾಗೈತಿ, ಮನಸ್ಸು ಕೊರಗಿ ಅಳ್ತೈತಿ.
ವಜ್ರದಂತೆ ನಮ್ಮಯ ಪ್ರೀತಿ ಇದಕ್ಕೆ ಕಲ್ಲ ಬಿಟ್ಟೈತಿ, ಮರೆದು ಎಂದು ಮರೆಯಾಗೈತಿ, ಮನಸ್ಸು ಕೊರಗಿ ಅಳತೈತಿ. ಹಂಗಿನ ಬಂಧನಗಿರತಿ ಬಾಳೆ ನನ್ನ ಸಂಗಾತಿ, ಹಂಗಿನ ಬಂಧನದಿರತಿ ಬಾಳೆ ನನ್ನ ಸಂಗಾತಿ. ಇದು ಹೇಳಾತಿ ಗೆಳತಿ, ಇದು ಕೊಟ್ಟ ಕೇಳ ಗೆಳತಿ, ಇದು ಹೇಳಾತಿ ಗೆಳತಿ, ಇದು ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಬಿಟ್ಟು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಲಿತಿ? ನನ್ನ ಬಿಟ್ಟು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಲಿತಿ? ನನ್ನ ಬಿಟ್ಟು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಲಿತಿ? ನನ್ನ ಬಿಟ್ಟು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಲಿತಿ?
ಹೋಲ್ ಬಿಡ್ರಿ, ಇಷ್ಟೊತ್ತಕ ಹಾಡ್ರಿ ಕುಂಡ್ರಿ ಮಜಾವು ಮಾಡ್ರಿ. ಮತ್ ನಿಮ್ ಹೆಸರ ಹೇಳಿಲ್ಲ ನನಗ.
ನನ್ನ ಹೆಸರು ರೀ ಮೊಸರು ಮಾರ ಬೋರಂಗಿ ಬಾಮ ಅಂತ.
ಬಾಂಬ.
ಹೇಳ್ರಿ.
ಬಾಂಬ, ಇನ್ನೊಂದ್ಸಲ ನಾಳೆ ಭೇಟಿ ಆಗ್ತಿಲ್ಲ ಮತ್ತ.
ಹೇಳ್ರಿ. ಕೇಳ್ತೀರೇನು? ನಾಳೆ ಇದ ಟೈಮ್ಗೆ ಇಲ್ಲಿಗೆ ಬರ್ಬೇಕಾ? ನೀವ್ ಎಷ್ಟು ನಮ್ಮ ಹೊಲಕ್ಕೆ ನೀರ್ ಬಿಡ್ಬೇಕು, ನಾವ್ ಎಷ್ಟು ಬಿಡಿಸ್ಕೋಬೇಕು ಅನ್ನೋದು ನಿಮಗೆಲ್ಲ ತಿಳಿಸಿ ಹೇಳ್ತೀನಿ. ಹಂಗಾದ್ರ ನಾ ಇನ್ ಹೋಗ್ ಬರ್ಲೇನ್ರಿ?
ಅದನ್ನ ಕಾಳಜಿ ಬಿಡ್ರಿ ನೀವು. ನಿಮ್ ಹೊಲಕ್ಕೆ ಎಟ್ಟು ಕೊಡ್ಬೇಕು, ಎಟ್ಟು ನೀರ್ ಬಿಡ್ಬೇಕು ಅನ್ನೋದ ನಾನು ನೋಡ್ಬೇಕಾಯ್ತೈತಿ. ನಿಮ್ ಹೊಲ ಎಟ್ಟು ದೊಡ್ಡದೈತಿ, ಎಟ್ಟು ಉದ್ದ ಐತಿ, ಅದು ನಾನು ವಿಚಾರ ಮಾಡ್ಬೇಕಿಲ್ಲ.
ಹೌದಾ?
ಅದಕ್ಕೆ ಏನ್ ಮಾಡ್ರಿ, ನಾಳೆ ಈ ಕಡೆನ ಬರ್ರಿ, ಇಲ್ಲ ದಾರ್ಯಾಗ ಇಬ್ರು ಮಾತಾಡಿ ಯಾವಾರ ಬಗ್ಗೆ ಹರ್ಸೋಣ. ಏನಂತೀರಿ?
ಹೋಗುದ್ರಾಗ ನಾ ಒಂದ್ ಎಬಸ್ಲೆ.
ಎಬಸಿಲ್ಲ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೈತನ ಮೋಡದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಬಾತೇನು. ರೆಡಿ ಕೊಸ್ಮಾ ಬಾಯ್ಸ್, ರೆಡಿ? ಹಾ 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 ಹಾ.
ಹೋಗ ಹುಡುಗಿ ಹೋಗ, ನಾಳೆ ಸಿಗ್ತಿಲ್ಲ ಆಗ ಹೇಳ್ತೇನೆ ನಿನಗ. ನಿನ್ನ ಮೂರು ಮಂದಿ ಹೊಲಕ್ಕ ಗಳೆ ಹೊಡೆದ ನೀರು ಬಿಟ್ಟು ಬೇಳಿ ತೆಗಿಲಿಲ್ಲ, ನನ್ನ ಹೆಸರು ರಾಮನ ಅಲ್ಲ. ನಿಂಗ ನಟ್ಟಿ ನನ್ನೂರ ನಂಬಲಿಲ್ಲ ಹುಡುಗಾರ, ಮಾರ್ಕೊಂಡಿ ನಗರ ನನ್ನೂರ ನಂಬಲಿಲ್ಲ ಹುಡುಗಾರ, ನಾ ಬಾಳ ಹಚ್ಕೊಂಡಾಕೆ ಪಾದಲ ನನ್ನ ದೂರ. ನಾ ಬಾಳ ಹಚ್ಕೊಂಡಾಕೆ ಪಾದಲ ನನ್ನ ದೂರ. ನಿಂಗ ನಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕೆ ಮಾಡಿಲ್ಲೋ ನನ್ನ ದೂರ. ನಾ ಬಾಳ ಹಚ್ಕೊಂಡಾಕೆ ಮಾಡಿಲ್ಲೋ ನನ್ನ ದೂರ. ಏ ಅಣ್ಣ ಕೊಡ್ರ, ಏ ಅಕ್ಕ ಕೊಡ್ರ, ಆ ನನ್ನ ಮಗ ಶ್ಯಾಮ್ ಎಲ್ಲಾರ ಭೇಟಿ ಆದ್ರ ಹೇಳ್ರಿ. ಇಲ್ಲೇ ಗುಡಿ ಕಡೆ ಇರ್ತೇನ್ರಿ, ಸ್ವಲ್ಪ ಬಂದು ಭೇಟಿ ಆಗಂದ ಅಂತ ಹೇಳ್ರಿ.
ತಂಗಿ, ನಿನ್ನನ್ನು ಕಳೆದುಕೊಂಡು ಅನಾಥನಾದೆ ತಂಗಿ, ಅನಾಥನಾದೆ. ಅಧಿಕಾರ ನನ್ನ ಕೈಯಲ್ಲಿದ್ದರು ನಿನ್ನನ್ನು ಕಾಪಾಡಿಕೊಳ್ಳಲಿಕ್ಕೆ ಆಗಲಿಲ್ಲ ತಂಗಿ, ಆಗಲಿಲ್ಲ. ಈ ನಿನ್ನ ಅಣ್ಣನನ್ನು ಸಂಸಮ್ಮ ಸಮಿಸು ತಂಗಿ. ನಿನ್ನನ್ನು ಸೀಲೆಗೆಡಿಸಿ ಕೊಲೆ ಮಾಡಿದ ಆ ವಿಷಯಂತೂ ಯಾರೇ ಆಗಿರಲಿ, ಅವನ ಕೈಗೆ ಬೇಡಿ ತೋಡಿಸಿ ಅವನನ್ನು ಸೆರೆಮನೆಗೆ ಕಳಿಸದಿದ್ದರೆ ನನ್ನ ಹೆಸರು ಇನ್ಸ್ಪೆಕ್ಟರ್ ಕಿರಣ್ ಕುಮಾರನೇ ಅಲ್ಲ. ಈ ಮಾತು ಸತ್ಯ ತಂಗಿ, ಸತ್ಯ ಸತ್ಯ ಸತ್ಯ.